Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಗುರುವಾರ ಅಂದರೆ ತುಂಬ ವಿಶೇಷ ಸಾಯಿನಾಥರಿಗೆ. ಸಾಯಿನಾಥ ನಮಗೆ ಏನು ತಿಳಿಸ್ತಾ ಇದ್ದಾರೆ, ಅವರ ಸಂದೇಶವೇನು, ಅದರಲ್ಲಿ ಏನು ಒಳ ಅರ್ಥ ಇದೆ, ಅದು ನಮ್ಮ ಜೀವನದಲ್ಲಿ ಎಷ್ಟೆಲ್ಲ ಒಂದು ಅರ್ಥ ಕೊಡುತ್ತೆ, ಅದನ್ನು ನಾವು ಅರ್ಥ ಮಾಡಿಕೊಂಡಾಗ ನಮ್ಮ ಜೀವನಕ್ಕೆ ಎಷ್ಟು ಸುಗಮವಾಗಿ ಇರುತ್ತೆ ಅನ್ನೋದು ಈ ವಿಡಿಯೋವಿನಲ್ಲಿ ಒಂದು ಸಂದೇಶ. ಸ್ನೇಹಿತರೆ, ಗುರುವಾರ ಅಂದರೆ ತುಂಬ ವಿಶೇಷವಾಗಿರುತ್ತೆ. ಆ ಪರಿಹಾರ ಕೂಡ ಅಷ್ಟೇ ವಿಶೇಷವಾಗಿದೆ. ಒಂದು ಊರಲ್ಲಿ ಒಬ್ಬ ತಂದೆ, ತಂದೆಗೆ ಇಬ್ಬರು ಮಕ್ಕಳಿರ್ತಾರೆ. ಮಕ್ಕಳನ್ನ ತುಂಬ ಪ್ರೀತಿಯಿಂದ ಕಷ್ಟಪಟ್ಟು ಆ ತಂದೆ ಸಾಕ್ತಾ ಬೆಳೆಸ್ತಾ ಇರ್ತಾರೆ. ಬಾಬಾರವರ ಒಂದು ಅನುಗ್ರಹದಿಂದ ಅವರು ಸ್ವಲ್ಪ ಮಟ್ಟಿಗೆ ತುಂಬ ಚೆನ್ನಾಗೇ ಇರ್ತಾರೆ, ಒಂದು ಅನುಕೂಲ ಚೆನ್ನಾಗಿರುತ್ತೆ. ಆದರೆ ಯಾವಾಗಲೂ ಒಂದು ಕೊರತೆ ಅನ್ನೋದು ಆ ತಂದೆಗೆ ಕಾಡ್ತಾನೇ ಇರುತ್ತೆ. ಅಂದರೆ ದೊಡ್ಡ ಮಗ ಮಾತು ಕೇಳೋದಿಲ್ಲ, ಸ ಏನಂದರೆ ಮಾಡ್ತಾ ಇರ್ತಾನೆ, ಸರಿಯಾಗಿ ಮನೆಯಲ್ಲಿರೋದಿಲ್ಲ. ಹಾಗೆ ಸ್ಕೂಲು ಕಾಲೇಜು ಅಂತ ದೊಡ್ಡವರಾಗ್ತಾ ಆಗ್ತಾ ಕೆ ಕಾಲೇಜಿಗೂ ಸರಿಯಾಗಿ ಹೋಗೋದಿಲ್ಲ. ತಂದೆ ಏನಾದರೂ ಹೇಳಿದ್ರು ಕೂಡ ಅವರು ಸರಿಯಾಗಿ ತಂದೆಗೆ ಮಾತಾಡಿಸೋದಿಲ್ಲ, ಎದುರುತ್ತರ ಕೊಡೋದು, ಈ ರೀತಿ ಮಾಡ್ತಾ ಬರ್ತಾ ಇರ್ತಾನೆ. ತುಂಬ ಆ ತಂದೆಗೆ ನೋವಾಗ್ತಾ ಇರುತ್ತೆ. ನನ್ನ ಒಂದು ಬೆಳೆಸಿರುವ ಒಂದು ರೀತಿಯಲ್ಲಿ, ನಾನು ಬೆಳೆಸಿರುವ ರೀತಿಯಲ್ಲಿ ಏನಾದರೂ ತಪ್ಪಾಗಿದೆಯಾ, ನನ್ನ ಕೈಯಾರ ನಾನು ಏನಾದರೂ ತಪ್ಪು ಮಾಡಿದ್ದೀನಾ ಅಂತ ಯಾವಾಗಲೂ ಒಂದು ಕೊರಗು ಅನ್ನೋದು ಇತ್ತು. ಅವರು ಕೆಲಸ ಹಾಗೂ ಅವರ ವ್ಯವಹಾರ, ಊಟಕ್ಕೆ, ಜೀವನದಲ್ಲಿ ಅದಕ್ಕೇನು ಕಡಿಮೆ ಇರಲಿಲ್ಲ. ಆದರೂ ಮಕ್ಕಳು ಸುಸಂಸ್ಕೃತರಾಗಿ ಇಲ್ಲ ಅಂದರೆ ಆಗ ಅದೊಂದು ದೊಡ್ಡ ನೋವೇ ಹೆತ್ತೋರ್ಗೆ. ಈ ಕೊರತೆ ಅನ್ನೋದು ಆ ತಂದೆಗೆ ಪ್ರತಿನಿತ್ಯ ಕಾಡ್ತಾ ಇರುತ್ತೆ. ಚಿಕ್ಕ ಮಗ ಆ ಥರ ಇರೋದಿಲ್ಲ, ತುಂಬ ಸುಸಂಸ್ಕೃತನಾಗಿ ತಂದೆ ತಾಯಿ ಹೇಳಿದ ಮಾತನ್ನು ಕೇಳ್ತಾ ಹಾಗೂ ಏನು ಬೇಕೋ ಅದನ್ನೆಲ್ಲನೂ ಆ ಮಗ ಮಾಡ್ತಾಯಿದ್ದ. ಅಂದರೆ ತಂದೆ ತಾಯಿಗೆ ಎಷ್ಟು ಜನ ಮಕ್ಕಳಿರ್ತಾರೋ ಅಷ್ಟು ಜನ ಒಳ್ಳೆ ರೀತಿಯಲ್ಲೇ ಇರಬೇಕು ಅಂತಲೂ ಏನೂ ಇರೋದಿಲ್ಲ, ಇರೋದು ಇಲ್ಲ. ಎಲ್ಲರೂ ಒಂದೊಂದು ರೀತಿಯಲ್ಲಿ ಇರ್ತಾರೆ, ಒಬ್ಬೊಬ್ಬರ ಸ್ವಭಾವ ಒಂದೊಂದು ರೀತಿಯಲ್ಲಿ ಇರುತ್ತೆ. ಆದರೆ ಆ ದೊಡ್ಡ ಮಗನ ಸ್ವಭಾವ ಮಾತ್ರ ಆ ತಂದೆಗೆ ತುಂಬ ನೋವನ್ನುಂಟು ಮಾಡುತ್ತೆ. ಏಕೆಂದರೆ ನನ್ನ ಮಗ ನಾನು ಏನಾದರೂ ಹೆಚ್ಚು ಕಡಿಮೆ ಆದರೆ ಅವನ ಜೀವನದಲ್ಲಿ ಯಾವ ಥರ ಬದುಕ್ತಾನೆ, ಅವನಿಗೆ ಜೀವನ ಯಾವ ಥರ ಇರುತ್ತೆ, ಅವನಿಗೆ ಜೀವನ ಕಟ್ಕೊಡೋಣ ಅಂದರೂ ಕೂಡ ಅವನು ಸರಿಯಾಗಿ ನನ್ನ ಮಾತು ಕೇಳ್ತಾ ಇಲ್ಲ, ಏನು ಮಾಡಬೇಕು ಅಂತ ಒಂದು ತೋಚದೆ ಯಾವಾಗಲೂ ಒಂದು ಕೊರಗು ಅನ್ನೋದು ಈ ರೀತಿ ಇತ್ತಂತೆ. ಅದೇ ಥರ ಪ್ರತಿಯೊಬ್ಬರ ಜೀವನದಲ್ಲೂ ಒಂದಲ್ಲ ಒಂದು ಕೊರಗು ಅನ್ನೋದು ಇರುತ್ತೆ. ನಾವು ಎಲ್ಲ ರೀತಿಯಲ್ಲೂ ಸರಿ ಇದ್ದೀವಿ, ನಾವು ಹೇಳೋ ರೀತಿಯಲ್ಲೇ ನಮ್ಮ ಕಂಟ್ರೋಲಲ್ಲೇ ಎಲ್ಲ ಇದೆ ಅಂತ ನಾವು ಒಂದೊಂದು ಸಾರಿ ಮೂರ್ಖರಾಗಿ ನಡ್ಕೊಳ್ತೀವಿ ಸ್ನೇಹಿತರೆ. ಆದರೆ ಅದೆಲ್ಲ ನಮ್ಮ ಕೈಯಲ್ಲಿ ಏನೂ ಇರೋದಿಲ್ಲ. ಮೇಲೆ ಕೂತ್ಕೊಂಡು ಆಡಿಸುತ್ತಿರುವ ದೇವರ ಆಟ ಅಂತ ಹೇಳಬಹುದು. ಆ ಒಂದು ದಿನ ಅವನು ಕಾಲೇಜ್ಗೂ ಹೋಗಿ ಮತ್ತು ಆ ಕಾಲೇಜುಗಳು ಮುಗಿಸಿ ಹಂಗೋ ಹಿಂಗೋ ಅದು ಸರಿಯಾಗಿ ಉತ್ತೀರ್ಣನಾಗದೆ ಇನ್ನೇನು ಎದೆ ಉದ್ದ ಬೆಳೆದಿದ್ದಾನೆ. ಅವರ ತಂದೆಯ ವ್ಯಾಪಾರ ವ್ಯವಹಾರವನ್ನು ನೋಡಿಕೊಂಡು ಚೆನ್ನಾಗಿರ್ತಾನೆ, ನನ್ನ ಕಷ್ಟಕ್ಕೆ ಇವನಾಗ್ತಾನೆ ನನ್ನ ಮಗ ಅಂತ ಪಾಪ ಆಸೆ ಪಟ್ಕೊಂಡಿರ್ತಾನೆ. ಆದರೆ ಮನೆಯ ಜವಾಬ್ದಾರಿ ಅನ್ನೋದು ಸ್ವಲ್ಪನೂ ಮಗನಿಗೆ ಇರೋದಿಲ್ಲ. ಎಷ್ಟೋ ಸಮಯ ಆದಮೇಲೆ ರಾತ್ರಿನೂ ಯಾವಾಗಲೋ ಬರ್ತಾಯಿದ್ದ, ಬಂದರೆ ಬರ್ತಾಯಿದ್ದ, ಇಲ್ಲಂದರೆ ಇಲ್ಲ. ಮಕ್ ಯಾವಾಗಲೂ ಸ್ನೇಹಿತರ ಜೊತೆ ಈ ರೀತಿ ಹರಟೆ ಹೊಡ್ಕೊಂಡೇ ಇರ್ತಾಯಿದ್ದ. ಆ ಒಂದು ದಿನ ದಿನದಿಂದ ದಿನಕ್ಕೆ ಅವರ ತಂದೆಗೆ ಸ್ವಲ್ಪ ಆರೋಗ್ಯ ಏರುಪೇರು ಆಗ್ತಾ ಬರುತ್ತೆ ಸ್ನೇಹಿತರೆ. ಯಾಕಂದರೆ ಮಕ್ಕಳು ಸರಿಯಾಗಿ ನಮ್ಮ ಮಾತು ಕೇಳಲಿಲ್ಲ ಅಂದರೆ, ನಮ್ಮ ಮಾತು ಕೇಳೋದು ಅಂದರೆ ನಾವು ನಾವು ಏನು ಅವ್ರಿಗೆ ನಾವು ಸ್ವಾರ್ಥವಾಗಿ ಎಲ್ಲ ಇಟ್ಕೊಳ್ಳೋದಿಲ್ಲ. ಮಕ್ಕಳು ಎಲ್ಲಿ ಹೋಗ್ಬಿಟ್ರೆ ಏನಾಗ್ತಾರೋ, ಅವ್ರಿಗಿನ್ನೂ ಬುದ್ಧಿ ಇರೋದಿಲ್ಲ, ಮತ್ತು ಅವರ ಜೀವನದಲ್ಲಿ ಕಷ್ಟಕ್ಕೆ ಸಿಕ್ಕಾಕ್ಕೊಂಡು ಬಿಡ್ತಾರೆ. ಆ ರೀತಿ ಪೇರೆಂಟ್ಸ್ಗೆ ಭಯ ಇರುತ್ತೆ. ಅದನ್ನು ಮಕ್ಕಳು ಕೂಡ ಅರ್ಥ ಮಾಡ್ಕೊಳ್ಬೇಕು. ಯಾರಿಗೋಸ್ಕರ, ನಮಗೋಸ್ಕರನೇ ಅಲ್ವಾ ಇಷ್ಟೆಲ್ಲ ಅವ್ರು ಪರದಾಡ್ತಾ ಇರೋದು ಅಂತಂದ್ಬಿಟ್ಟು ಅರ್ಥ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಆದರೆ ಆ ಮಗ ಅರ್ಥ ಮಾಡ್ಕೊಂಡಿರೋದಿಲ್ಲ. ಒಂದು ದಿನ ತುಂಬ ಬೇಜಾರಾಗ್ಬಿಟ್ಟು, ಆ ದಿನ ಗುರುವಾರ ಆಗಿರುತ್ತೆ. ಬಾಬಾರವರನ್ನು ಅಂದರೆ ಸಾಯಿನಾಥರನ್ನು ತುಂಬ ಅಪಾರವಾಗಿ ಅವರ ತಂದೆ ನಂಬುತ್ತಾ ಇರ್ತಾರೆ. ಆ ತಂದೆ ಆ ತಂದೆ ಬಂದು ದೇವಸ್ಥಾನದಲ್ಲಿ ಹಾಗೆಯೇ ಕುತ್ಕೊಂಡ್ಬಿಟ್ಟಿರ್ತಾನೆ. ಎಷ್ಟು ಸಮಯ ಆಗುತ್ತೆ ಅನ್ನೋದೇ ಗೊತ್ತಿರೋದಿಲ್ಲ. ಬಂದು ಹಾಗೆಯೇ ಹತ್ಕೊಂಡು ಕರ್ಕೊಂಡು ಈ ಎಲ್ಲ ಕಷ್ಟಗಳನ್ನು ಬಾಬಾರವರ ಹತ್ರ ಹೇಳ್ತಾ, ಬಾಬಾ ಸಾಕು ಈ ಜೀವನ, ನಾನು ಇಷ್ಟೂ ವರ್ಷ ನನ್ನ ಮಗ ಈ ದಿನ ಚೆನ್ನಾಗಾಗ್ತಾನೆ, ಇವತ್ತು ನಮ್ಮ ಜೀವನ ಚೆನ್ನಾಗಿರುತ್ತೆ ಅಂತ ಆಸೆ ಪಟ್ಟೆ. ಆದರೆ ಕೊನೆಯವರೆಗೂ ಇದು ಆಗೋದಿಲ್ವೇನೋ, ನಾನು ಇನ್ನೂ ಇದ್ದು ನೋಡೋದು ಏನಿದೆ, ನನ್ನನ್ನು ಕರ್ಕೊಂಡು ಬಿಡು ಬಾಬಾ ಅಂತಂದ್ಬಿಟ್ಟು ಹತ್ಕೊಂಡು ಹೇಳ್ತಾ ಇರ್ತಾನೆ. ಆದರೆ ಬಾಬಾ ಬಿಡಬೇಕಲ್ವಾ, ಪರಮ ಭಕ್ತ ಬೇರೆ. ಬಾಬಾ ಹೇಳ್ತಾನೆ, ಕಣ್ಣೀರು ಹಾಕಬೇಡ ಮಗು, ನೀನು ಇವತ್ತು ಗುರುವಾರ, ನಿನ್ನ ಎಲ್ಲ ಕಷ್ಟಗಳ ಜೊತೆ ನಾನು ಇದ್ದೀನಿ, ಪ್ರತಿನಿತ್ಯ ನಾನು ನಿನ್ನ ಜೊತೆಯಲ್ಲೇ ಇದ್ದೀನಿ, ನಿನಗೆ ಅದು ತಿಳಿದಿಲ್ಲ ಅಷ್ಟೇ ಮಗು. ನಿನ್ನ ಮಗನನ್ನು ಇಲ್ಲಿಗೆ ನಾನು ಕರೆಸುತ್ತೇನೆ, ನೀನು ಒಂದು ಐದು ನಿಮಿಷ ನನಗಾಗಿ ಸಮಯವನ್ನು ನೀಡು ಮಗು ಅಂತ ಹೇಳಿದ ರೀತಿಯಲ್ಲೇ ಆ ತಂದೆಗೆ ಅನಿಸುತ್ತೆ. ತುಂಬ ಆಶ್ಚರ್ಯ ಕೂಡ. ಎದ್ದು ನಿಂತು ಎಲ್ಲ ನೋಡ್ತಾ ಇರ್ತಾನೆ, ಎಲ್ಲೂ ಏನೂ ಇಲ್ಲ, ಏನು ಇದೆಲ್ಲನೂ ಅಂತಂದ್ಬಿಟ್ಟು ಹಾಗೆ ಅಂದ್ಕೊಂಡು ಕಣ್ಣೀರು ಉಜ್ಕೊಂಡು ಹಾಗೇ ಕೂತ್ಕೊಂಡಿರ್ತಾನೆ. ಬಾಬಾರ ಪಾದದ ಹತ್ತಿರ ಇರುವ ಒಂದು ವಿಭೂತಿ ಇದೆ ಅಲ್ವಾ, ಆ ವಿಭೂತಿಯನ್ನು ಇಟ್ಕೊಂಡು ಹಾಗೇ ಹೇಳ್ತಾ ಇರಬೇಕಾದ್ರೆ ಯಾವತ್ತೂ ಅವ್ರ ಮಗ ಆದಂಥವನು, ಅಂದರೆ ದೊಡ್ಡ ಮಗ, ಎಲ್ಲೂ ದೇವಸ್ಥಾನಕ್ಕೂ ಬರ್ತಾ ಇರಲಿಲ್ಲ. ಸ್ನೇಹಿತರು ಅಂತಂದ್ಬಿಟ್ಟು ಸ್ನೇಹಿತರ ಜೊತೆನೇ ಇರ್ತಾ ಇದ್ದ. ಅಂಥವನು ದಿಢೀರಾಗಿ ಹುಡುಕ್ಕೊಂಡು ಎಷ್ಟೊತ್ತಾದ್ರೂ ನಮ್ಮ ತಂದೆ ಬಂದಿಲ್ಲ ಅಂತಂದ್ಬಿಟ್ಟು ಬರ್ತಾನೆ. ಎಲ್ಲ ಕಡೆ ಹುಡುಕಿ ದೇವಸ್ಥಾನದ ಹತ್ರ ಬರ್ತಾನೆ. ದೇವಸ್ಥಾನದ ಹತ್ರ ಬಂದು, ಅಪ್ಪ ನೀವು ಯಾಕೆ ಇನ್ನೂ ಬಂದಿಲ್ಲ ಮನೆಗೆ, ಬನ್ನಿ ಅಂತಂದ್ಬಿಟ್ಟು, ಎಲ್ಲರೂ ಮನೆಯಲ್ಲಿ ತುಂಬ ಗಾಬರಿಯಾಗಿದ್ದಾರೆ ಅಂತ. ಆ ತಂದೆಗೆ ಓ ಎಷ್ಟು ಆಶ್ಚರ್ಯ, ಗಾಬರಿ, ಯಾವತ್ತೂ ನನ್ನ ಮಗ ಬಂದಿದ್ದೋನೇ ಅಲ್ಲ, ಯಾಕಂದರೆ ಮಧ್ಯರಾತ್ರಿ ಆದ್ರೂ ಮನೆಗೆ ಬರ್ತಾ ಇರಲಿಲ್ಲ, ಅಂಥವನು ಇವಾಗ ನನ್ನನ್ನು ಹುಡ್ಕೊಂಡು ಬಂದಿದ್ದಾನ ಅಂತಂದ್ಬಿಟ್ಟು ಅವ್ರ ತಂದೆಗೆ ಆಶ್ಚರ್ಯ, ಸಂತೋಷ ಎರಡೂ ಒಟ್ಟೊಟ್ಟಿಗೆ. ಆಗ ಅವನಿಗೆ ಗೊತ್ತಾಗಲಿಲ್ಲ, ಅಂದರೆ ಆ ತಂದೆಗೆ. ಆದರೆ ಯಾರೋ ನನಗೆ ದೇವಸ್ಥಾನದಲ್ಲಿ ಈ ರೀತಿ ಹೇಳಿದ ಹಾಗೆ ನಾನು ಎಷ್ಟು ನೋವಲ್ಲಿದ್ದೆ, ವಿಭೂತಿಯನ್ನು ಇಟ್ಕೊಂಡೆ, ಸಾಯಿನಾಥರ ಪಾದದ ಹತ್ತಿರ ಇರುವ ವಿಭೂತಿಯನ್ನು ಇಟ್ಕೊಂಡು ನಾನು ಈ ರೀ ಈ ರೀತಿ ಹೇಳಿದೆ, ಓಂ ಸರ್ವ ರುದ್ವಾಸಿನೇ ನಮಃ. ಆ ಒನ್ ರುಪಿ ಕಾಯಿನ್ ಕೂಡ ಪಾದದ ಹತ್ತಿರ ಇರುವ ವಿಭೂತಿಯಲ್ಲಿ ಇತ್ತು ಆ ಒನ್ ರುಪಿ ಕಾಯಿನು. ಹಾಗೆ ಈ ಮಂತ್ರವನ್ನು ನೀನು ಹೇಳ್ಕೊ ಮಗು, ನಿನ್ನ ಮನಸ್ಸಿನಲ್ಲಿ ಏನು ಇದೆ ನೋಡು, ಒಂದು ಗೊಂದಲ ಹಾಗೂ ನಿನ್ನ ಎಷ್ಟೋ ವರ್ಷಗಳ ಕನಸು ನನಸಾಗುವ ಸಮಯ ಬಂದಿದೆ ಅಂತ. ಆಗ ಆ ಒಂದು ಆಶ್ಚರ್ಯ ಕೂಡ ಆಯಿತು. ಮಗ ಬಂದಿದ್ದಾನೆ ಹುಡ್ಕೊಂಡು ತಂದೆಯನ್ನು ಕರ್ಕೊಂಡೋದ್ನು. ಮತ್ತು ಆ ತಂದೆ ಎಷ್ಟು ಖುಷಿಪಟ್ಟರು ಅಂದರೆ, ಮಗ ತುಂಬ ಬದಲಾವಣೆ ಕಾಣ್ತು ಅವನ ಜೀವನದಲ್ಲಿ. ಅಪ್ಪ ನೀವು ಮನೆಯಲ್ಲೇ ಇರಿ, ಪ್ರತಿಯೊಂದು ಕೆಲಸ ನಾನು ತಮ್ಮ ಇಬ್ಬರು ನೋಡ್ಕೊಳ್ತೀವಿ, ನಿಮ್ಮ ಜವಾಬ್ದಾರಿಯನ್ನು ಇನ್ನು ನೀವು ಹೊರೋದು ಬೇಡ, ನಾವು ಹೊರ್ತೀವಿ, ನೀವು ಏನಿದ್ರೂ ನಮಗೆ ಮಾರ್ಗದರ್ಶಕರು ಅಂತ ಹೇಳಿಬಿಟ್ಟು ಆ ಮಗ ಹೇಳುವಾಗ ತಂದೆಗೆ ಎಷ್ಟು ಖುಷಿಯಾಗುತ್ತೆ ಅಂದರೆ ಕಣ್ಣೀರು ಹಾಗೇ ಬರ್ತಾನೆ ಇರುತ್ತೆ. ಅಂದರೆ ಅದು ಸಂತೋಷದ ಕಣ್ಣೀರು. ನಾನು ದೇವಸ್ಥಾನದಲ್ಲಿ ಹೋಗಿ ಯಾವಾಗಲೂ ಕುತ್ಕೊಳ್ತಾ ಇದ್ದೆ, ಯಾವಾಗಲೂ ಹೇಳ್ತಾ ಇದ್ದೆ. ಆದರೆ ಆ ದಿನ ಗುರುವಾರ ನಾನು ಇಷ್ಟೆಲ್ಲ ನನ್ನ ನೋವು ತಡ್ಕೊಳ್ಳೋದಕ್ಕಾಗದೇ ಇರುವಾಗ ಬಾಬಾರ ಪಾದ ಮುಟ್ಟಿ ಇದನ್ನೆಲ್ಲ ಹೇಳ್ಕೊಂಡಾಗ.
ಬಾಬಾ ನನಗೆ ತಿಳಿಸಿದ ಮಾರ್ಗ ಈ ರೀತಿ ಇದೆ, ನೀವು ಕೂಡ ಹೇಳ್ಕೊಳ್ಳಿ ಅಂತ ಒಂದು ಸಂದೇಶ ಸ್ನೇಹಿತರೆ. ನಮ್ಮ ಮನೆಯಲ್ಲಾಗಿರಬಹುದು ಅಥವಾ ದೇವಸ್ಥಾನದಲ್ಲಾಗಿರಬಹುದು, ಪಾದದ ಹತ್ತಿರ ಇರುವ ಅಂದರೆ ವಿಭೂತಿ ದೇವಾಲಯಕ್ಕೆ ಹೋದರೆ ಎಲ್ಲಿ ಇದ್ರೂ ಅದು ಬಾಬಾರ ಪಾದದ ಹತ್ತಿರ ಇರುವಂತೆ ನಾವು ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಮನೆಯಲ್ಲಿದ್ದರೆ ನೀವು ಒಂದು ರುಪ್ಪಿ ಕಾಯಿನು ಇಟ್ಬಿಟ್ಟು ಪಾದದ ಹತ್ತಿರ ವಿಭೂತಿಯನ್ನು ಎತ್ಕೊಂಡು ನಿಮ್ಮ ಹಣೆಯಲ್ಲಿ ಇಟ್ಕೊಂಡು ಆ ಒಂದು ರುಪಿ ಕಾಯಿನನ್ನು ನೀವೇನು ಮಾಡಬೇಕು ಅಂದರೆ ಅದರ ಜೊತೆ ಇನ್ನಷ್ಟು ಏನಾದರೂ ಸೇರಿಸಿ ಯಾರಿಗಾದರೂ ನಿರ್ಗತಿಕರಿಗೆ ಕೊಡಬೇಕು. ನಮ್ಮ ಕಷ್ಟಗಳು ಇನ್ನಷ್ಟು ಅದು ಬರದೇ ಇರುವ ರೀತಿ ನೋಡಿಕೊಳ್ಳುತ್ತೆ. ಈ ರೀತಿ ನಮಗೆ ಬಾಬಾ ಸಂದೇಶ ಕೊಡ್ತಾ ಇರೋದು ಸ್ನೇಹಿತರೆ. ಈ ಮಂತ್ರ ಅಷ್ಟು ಶಕ್ತಿದಾಯಕವಾಗಿದೆ. ಗುರುವಾರ ಆಗಿರೋದ್ರಿಂದ ತಪ್ಪದೇ ಹೇಳ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.